Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಬೋರೆಲ್ಲ ಹಾಕ್ಸಿದ್ದಾದಮೇಲೆ ನಾನು ಬ್ಯಾಂಗ್ಳೂರ್ಗೆ ವಾಪಸ್ ಹೋಗೇ ಇಲ್ಲ, ಸ್ವಲ್ಪ ಬೇಜಾರು. ಹಾಗಾಗಿ 3-4 ಡೇಸಿಂದ ನಾನು ವ್ಲಾಗ್ಸ್ ಏನು ಮಾಡಿಲ್ಲ. ಇವತ್ತು ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ನಿನ್ನೆ ಮೊನ್ನೆ ಎಲ್ಲ ತೆಂಗಿನ ಅಡಿಕೆ ಸೊಸಿ ಇಕ್ಲಿಕ್ಕೆ ಅಂತ ಮಾರ್ಕೆಲ್ಲ ಮಾಡಿದರು. ನಿನ್ನೆಯಿಂದ JCB ಕೂಡ ಬಂದಿದೆ ಕೆಲಸಕ್ಕೆ. ನಿನ್ನೆ ಎಲ್ಲ ಏನೂ ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ತಂಗಿ ಕೂಡ ಊರಿಗೆ ಹೋಗಿದ್ದಾಳೆ. ಎಲ್ಲೇನೇ ಮುಟ್ಟಿದ್ರು ಒಬ್ಬಳೇ ಮುಟ್ಟಬೇಕು. ಅಮ್ಮ ಅಲ್ಲಿ JCB ಹತ್ರ, ಮನೆ ಹತ್ರ ಅವ್ರಿಗೆ ಊಟ ತೊಗೊಂಡೋಗೋದು, ಕಾಫಿ ತೊಗೊಂಡೋಗೋದು, ಸೊ ಹಿಂಗೆ ಪರದಾಡ್ತಾ ಇದ್ದಾರೆ. ಹಾಗಾಗಿ ಅಡುಗೆ, ಕಾಫಿ, ತಿಂಡಿ ಎಲ್ಲ ಮಾಡಿಕೊಂಡು ಮನೆ ಹತ್ರನೇ ಇದ್ದೀನಿ ನಾನು. ಹಾಗಾಗಿ ವ್ಲಾಗ್ನ ಏನು ಮಾಡೋಕ್ಕಾಗಿದ್ದೇ ಇರಲಿಲ್ಲ. ಇವತ್ತು ಇಲ್ಲ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಕೂಡ JCB ಬಂದಿದೆ. ಗ್ಯಾಸ್ ಬೇರೆ ಖಾಲಿಯಾಗಿದೆ, ಒಲೆಯಲ್ಲಿ ಅಡುಗೆ ಮಾಡಬೇಕು ಇವತ್ತು. ರಿಸ್ಕ್ ಏನಂದರೆ ಎಷ್ಟೋ ದಿವಸ ಆಗಿಬಿಟ್ಟಿದೆ ನಾನು ಒಲೆಯಲ್ಲಿ ಅಡುಗೆ ಮಾಡಿ. ಹಾಗಾಗಿ ಇವತ್ತು ಅಮ್ಮಮ್ಮಂಗೆ ಬರೋಕ್ಕೆ ಹೇಳಿದ್ದೆ, ನೋಡೋಣ ಅವಳು ಬರೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸಾಂಬಾರನ್ನ ಮಧ್ಯಾಹ್ನಕ್ಕೆ ಅಂತ ಈಗಲೇ ಪ್ರಿಪೇರ್ ಮಾಡಿರ್ತಾ ಇದ್ದೀನಿ. ಮೊಸಪ್ಪು ಸಾಂಬಾರು ಮತ್ತು ಮುದ್ದೆ ಮಧ್ಯಾಹ್ನಕ್ಕೆ, ಅನ್ನ. ಮತ್ತು ಇವಾಗ ಅನ್ನ ಮಾಡಿ ಒಗ್ಗರಣೆ ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ ಟಿಫನ್. ದಿನಾ ಟಿಫನ್ ಮಾಡೋದಾಗಿದೆ ಇವಾಗ, ಅಂದರೆ ಜಾಸ್ತಿ ಟಿಫನ್ ಮಾಡೋದಾಗಿ ಏನು ಒಟ್ಟಿಗೆ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೊತಾ ಹಂಗೆ ಟಿಫನ್ ಕೂಡ ಪ್ರಿಪೇರ್ ಮಾಡ್ಕೊಬಿಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಇವತ್ತು ಅಮ್ಮ ಹೊಲದ ಸೊಪ್ಪನ್ನ ಕುಯ್ಕೊಂಬಂದಿತ್ತು. ಹೊಲದ ಸೊಪ್ಪಿಂದ ಮೊಸಪ್ಪು ಸಾಂಬಾರು ಮಾಡ್ತಾಯಿತ್ತಮ್ಮ, ಮಾಡೋಣ ಮಾಡು ಅಂತ ಹೇಳೋಗೈತೆ. ಸೊಪ್ಪೆಲ್ಲ ಸೋಸಿ ಮಡಗಿ, ಒಲೆಯಲ್ಲಿ ಮಾಡೋದ್ರಿಂದ ತಪ್ಪಲೆ ಒಲೆಗಾಗೋ ಥರ ತಪ್ಪಲೆ ಕೊಟ್ಟೋಗಿತ್ತಮ್ಮ. ಸೊಪ್ಪು ಸೋಸಿ ಮಡಗಿದ್ದೀನಿ. ಒಂದು ಸ್ವಲ್ಪ ಬದನೆಕಾಯಿ ಇತ್ತು ನಮ್ಮದ್ರಲ್ಲೇ, ಬದನೆಕಾಯಿನೂ ಕಿತ್ತಿ ಮಡಗ್ಕೊಟ್ಟೋಗಿತ್ತು, ಕಟ್ ಮಾಡಿಟ್ಟಿದ್ದೀನಿ. ಇಲ್ಲಿ ಈರುಳ್ಳಿ ತೆಂಗಿನಕಾಯಿ ಕೂಡ ತುರ್ಕೊಂಡಿದ್ದೀನಿ. ಒಂದು 4 ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಬಿಟ್ಟು, ಸ್ವಲ್ಪ ಜೀರಿಗೆ, ಧನಿಯಾ, ಖಾರ ಸೇರಿಸ್ಬಿಟ್ಟು ಬೇಯಲಿಕ್ಕಿಡಬೇಕು. ಇವಾಗ ಟೈಮು ಅದು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಕೆಲಸ ಇದ್ದಾಗ ಟೈಮ್ ಫಾಸ್ಟಾಗಿ ಹೋಗುತ್ತೆ. ನಿಜವಾಗ್ಲೂ ಹಳ್ಳಿ ಜೀವನ ಎಷ್ಟು ಕಷ್ಟವಾದ ಜೀವನ ಅಂದರೆ ತುಂಬ ಕಷ್ಟವಾದ ಜೀವನ. ಜೊತೇಲಿ ಮಾಡೋರಿದ್ದರೆ ಅಷ್ಟೇ ಹಳ್ಳಿ ಜೀವನಕ್ಕೆ ಸೂಕ್ತ ಅಷ್ಟೇ. ಆಗ ಬೇಗ ಬೇಗ ಮಾಡಬೇಕು. ಅಪ್ಪು ಡೀಸೆಲ್ ತರ್ಲಿಕ್ಕೆ ಹೋಗೋರೆ. ಫ್ರೆಂಡ್ಸ್, ಸಾಂಬಾರಿಗೆ ಸೊಪ್ಪು ಮತ್ತು ಧನಿಯಾ ಪೌಡರು, ಉಪ್ಪು, ಮೆಣಸಿನ್ಕಾಯಿ ಇದೆ ಇದರೊಳಗಡೆ. ಇಲ್ಲಿ ಸ್ವಲ್ಪ ಬದನೆಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಎಲ್ಲ ಒಂದೇ ಸತಿ ತುಂಬಿಟ್ಟು ಬೇಯಲಿಕ್ಕೆ ಇಡ್ತೀನಿ. ಒಲೆಯಲ್ಲಿ ಬೇಯಿಸೋದ್ರಿಂದ ಪದೇ ಪದೇ 2-3 ಸತಿ ಬೇಯಿಸೋಕ್ಕಾಗಲ್ಲ. ಹಂಗಾಗಿ ಒಂದು 7ರಿಂದ 8 ಬದನೆಕಾಯಿ ಕೂಡ ಕಟ್ ಮಾಡಿಟ್ಕೊಂಡಿದ್ದೆ. ಅದಾದಮೇಲೆ ಇಲ್ಲಿ ಬಂದರೆ ಒಂದು 3ರಿಂದ 4 ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ, ಸ್ವಲ್ಪ ಜೀರಿಗೆ, ಒಂದು 3 ಚಿಕ್ಕ ಚಿಕ್ಕದು ಈರುಳ್ಳಿ ಕುಯ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಹೆಸ್ರು ಕಾಳು ಆಯ್ದಿಟ್ಕೊಂಡಿದ್ದೀನಿ, ಸ್ವಲ್ಪ ಬೇಳೆ ಹಾಕ್ಕೊತೀನಿ ಇದ್ರ ಜೊತೆಗೆ. ಇದು ಕಡೆ ತಿಂಡಿ ಕೂಡ ಅನ್ನ ಒಗ್ಗರಣೆಗೆ ಎಲ್ಲನೂ ಕಟ್ ಮಾಡಿಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಕಾಯಿ, ಟೊಮೊಟೊ, ಕರಿಬೇವು ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಇವಾಗ ಮೊದಲು ಸಾರಿಗೆ ತುಂಬಿಟ್ಬಿಡ್ತೀನಿ. ಅಮ್ಮಮ್ಮ ಬಂದವರೆ ಅನ್ನ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಇದೇ ರೀತಿ ನಾವು ಮೊಸಪ್ಪು ಸಾಂಬಾರು ಮಾಡೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು, ಬೇಳೆ ಕಾಳು ಎಲ್ಲ ಬೇಯೋ ರೀತಿ ಬೇಯಿಸ್ಬಿಟ್ಟು ಮಸ್ತ್ಬಿಟ್ಟು ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತೀವಿ. ಹಳ್ಳಿಯಲ್ಲಿ ಇದೇ ರೀತಿ ಮೊಸಪ್ಪು ಸಾಂಬಾರು ಮಾಡೋದು. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಬೇಕಂದರೆ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೋಬೋದು, ಟೊಮೊಟೊ ಹುಳಿ ಇಲ್ಲಾಂದರೆ ಹುಣಸೆಹಣ್ಣು ಸೇರಿಸ್ಕೋಬೋದು. ಫ್ರೆಂಡ್ಸ್, ಈ ಕಡೆ ಗೊಜ್ಜು ಅಂದರೆ ಅನ್ನದ ಒಗ್ಗರಣೆ ಗೊಜ್ಜು ಕೂಡ ರೆಡಿಯಾಗಿದೆ. ಇವಾಗ ನೀಟಾಗಿ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಮುಂದೆ ಮನೆಗೆ ಹೋಗಬೇಕು. ಅಲ್ಲಿ ಅಮ್ಮಮ್ಮ ಅನ್ನಕ್ಕಿಟ್ಟೈತೆ, ಇನ್ನೊಂದು ಕಡೆ ಸಾರಿಗೆ ಇಟ್ಬಿಟ್ಟು ಬಂದಿದ್ದೀನಿ ಒಲೆಲೇ. ಇವಾಗ ನೀಟಾಗಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ಹೋಗ್ಬೇಕು. ನಿಜವಾಗ್ಲೂ ಬೆಂಗಳೂರಲ್ಲಿದ್ದರೆ ನಾನೊಂದು ತಿಂಗಳು ನಡೆಯಲ್ಲ. ಒಂದು ತಿಂಗಳು ಮಾಡೋ ಕೆಲಸ ಇಲ್ಲಿ ಒಂದಿನ ಮಾಡ್ತೀನಿ, ಅಷ್ಟು ಕೆಲಸ ಇರುತ್ತೆ ಇಲ್ಲಿ. ಇನ್ನು ಕುರಿಮರಿಗೆ ನೀರಿಕ್ಕಬೇಕು, ಇನ್ನು ಬೇಕಾದಷ್ಟು ಕೆಲಸ ಐತೆ. ಊರ ಕಡೆ ಜೀವನ ಒಂಥರ ಅಷ್ಟೇ ಸುಖಕರ ಜೀವನ ಅಂತಲೇ ಹೇಳ್ಬೋದು, ಅಷ್ಟೇ ಕಷ್ಟಕರ ಜೀವನ ಅಂತಲೇ ಹೇಳ್ಬೋದು. ಒಂದು ದಿವಸ ಎದ್ದು ಕೆಲಸ ಮಾಡಿಲ್ಲ ಅಂದರೆ ಇಲ್ಲಿ ನಡೆಯೋದೇ ಇಲ್ಲ. ಅದೇ ಬೆಂಗಳೂರಲ್ಲಿ 2 ದಿವಸ ಮನೇಲಿದ್ದರೂ ಕೆಲ್ಸಕ್ಕೆ ರಜೆ ಹಾಕಿ ಯಾರೂ ಕೇಳಲ್ಲ. ಸೊ ಬೆಂಗಳೂರು ಜೀವನಕ್ಕೂ ಊರ ಜೀವನಕ್ಕೂ ಇಷ್ಟೇ ಡಿಫ್ರೆನ್ಸು. ನೋಡಿ, ನಮ್ಮದು ಸಾಮಂತಿಗೆ ಗಿಡದಲ್ಲಿ ಒಂದೇ ಒಂದು ಹೂವು ಬಿಟ್ಟೈತೆ. ನಮ್ಮಮ್ಮ ಪಾಟ್ ಹಾಕಿ ಬೆಳೆದಿದ್ಕೂ ಸಾರ್ಥಕ ಆಯಿತು, ಚೆನ್ನಾಗೈತೆ. ಮನಿ ಪ್ಲಾಂಟು ಚೆನ್ನಾಗಿ ಹೋಗ್ತೈತೆ. ಬೀಳ್ತೀಯಾ? ಆಗುತ್ತೆ.
ಹೂವು.
ಯಾರಿಗೆ?
ಆಯ್ತು.
ಯಾವ ಗೊಜ್ಜು?
ಹಾಂ, ಅಷ್ಟು.
ಒಂದು ನಿಮಿಷ. ಶಶ, ನೀನು ನಡೀತಿರ್ತೀಯ, ಬರ್ತೀನಿ. ಅವ್ನು ನಿಲ್ಲಿಸ್ಕೊಂಡು ನಿಂತ್ಕೊಂತ.
ಅವ್ನು ಬಡ್ಕತಾನೆ ಹೊಟ್ಟೆಸಿ ಅಂತ.
ಪಾತ್ರೆ ಇಕ್ಕಿದ್ರೆ
10:30 ಆಗೋಯ್ತೆ, ಯಾರು ಹೊಟ್ಟೆ ಹಸ್ದೋಯ್ತದೆ. 10:30 ಕಣಮ್ಮ.
ಇವು ಅಂಬಂದಿದ್ದೆ ಲೇಟು, ಬಂದು ಅಕ್ಕಿ ಮಾಡ್ಕೊಂಡು ಅನ್ಕಿಕ್ಕೈತೆ ನೋಡವ ಅಷ್ಟೇ.
ಇನ್ನೊಂದು ತಪ್ಪಲೆ ನೀರಿದು ಲಸಿ.
ಅದಕ್ಕೆ ಕಮ್ಮಿ ಆಗ್ಬಿಡಲ್ಲ ಅವೆಲ್ಲ.
ಅದೇ ಬೈನೋತಿ. ಇನ್ನೊಂದಿಷ್ಟು ಈಗೊಂದು ಎರಡು ನೆನೆಸ್ಬೇಕಿತ್ತು.
ಬೈನೋತ್ಗಲ್ಲ ಅಲ್ಲ, ಆ ಪಾಟಿ ತೋಟ ಮಡಿಕೊಂಡಿರೋ ಒಂದ್ ಎಳ್ನೀರ್ ಕುಡಿತೀನಿ ನಿನ್ಗೆ.
ಅಯ್ಯೋ, ಕಿತ್ಕೊಡೋರು ಬೇಡವಣ್ಣ.
ಹೇಳು ನಿನ್ ಮಗರಾಜಂಗೆ.
ನಾನು.
ಎಲೆ ಬುಡ ಅಲ್ಲಿ ಮೂಲೆಗೆ.
ತುಂಬಾ ನೀರ್ ಬಿಟ್ಟು ತುಳಿಬೇಕು. ನನ್ನ ಮಗ ಎಲ್ಲೋತು? ಚಿನ್ನವಾ,
ಸಾಕಾ?
ನಿಮಿಷ ಆಯ್ತಾ?
ಎಲ್ಲೊಂದು ನಿಮಿಷ ಆಯ್ತದೆ.
ಸಾಯಂಕಾಲ 5:30 ಗಂಟೆ ಆಗೇ ಹೋಯಿತು. ಒಟ್ಟಿಗೆ ಇದು 3 ಡೇಸ್ ವ್ಲಾಗ್ ಆಗಿರುತ್ತೆ. 3 ದಿವಸದಿಂದ ಕಂಟಿನ್ಯೂಷನ್ ಮಾಡ್ಕೊಂಡಿದ್ದೀನಿ ವ್ಲಾಗ್ನ. ಇದು ನೆಕ್ಸ್ಟ್ ಡೇಗೆ ಸಸಿ ಕಟ್ಟಕ್ಕೆ ಹೋಗಿದ್ರು ಅಮ್ಮ ಅಂದ್ಬಿಟ್ಟು ದೊಡ್ಡದಾಗಿ ಕಿರಿಸ್ತಾ ಇದ್ದಾನೆ. ಅಮ್ಮ ಸಾಯಂಕಾಲವರೆಗೂ ಕೆಲಸ ಮಾಡಿ ಆಳುಗಳು ಸಿಗಲ್ಲ ನಮ್ಮ ಕಡೆ, ದೊಡ್ಡ ರಗಳೆ ಆಗೋಗುತ್ತೆ. ಅಂದರೆ ಅವ್ರವ್ರ ಕೆಲಸ ಮಾಡ್ಕೊಳ್ಳೋದೇ ಅವ್ರವ್ರಿಗೆ ದೊಡ್ಡ ಕೆಲಸ. ಒಬ್ರದ್ಕೊಬ್ರು ಕೆಲ್ಸಕ್ಕೆ ಬರಲ್ಲ. ಎಷ್ಟು ಕರೆದ್ರೆ 100 ಸರ್ತಿ ಕರೆದ್ರೆ ಏನೋ ಒಬ್ಬರು ಸಿಗ್ಬೋದು ಆ ಥರ. ಸಾಯಂಕಾಲ ಆಯಿತು, ಅಮ್ಮ ಮನೆಗೆ ಬಂದಿದ್ದೆ 7 ಗಂಟೆ. ಬಂದು ನಮ್ಮ ಮನೇಲಿ ಸೀರಿಯಲ್ ನೋಡ್ಕೊಂಡು ಕುತ್ಕೊಳ್ಳೋದು, ಸ್ವಲ್ಪ ಹೊತ್ತು ಸೀರಿಯಲ್ ನೋಡ್ಕೊಂಡು ಕುತ್ಕೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಆಮೇಲೆ ಅಡುಗೆ ಮಾಡ್ಲಿಕ್ಕೆ ಹೋಗೋದು. ಇವತ್ತು ಆಳುಗಳು ಬರ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳಗ್ಗೆನೇ ಜಾಸ್ತಿನೇ ಅಡುಗೆ ಮಾಡಿಬಿಟ್ಟಿದ್ದೆ.
ಏಯ್
ಅನ್ನ ಸಾಂಬಾರು ಮತ್ತು ಪುಳಿಯೋಗರೆ ಎಲ್ಲ ಇತ್ತು. ಇನ್ನು ಅದಕ್ಕೆ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ಯಾರೂ ಅಡುಗೆ ಬಗ್ಗೆ ತಲೆ ಕೆಡಿಸ್ಕೊಂಡಿರೆ ಎಲ್ಲರೂ ಮಾತಾಡ್ಕೊತ ಕೂತಿದ್ವು. ಅಮ್ಮ ಹೊಲದಿಂದ ಬಂದು ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಮಾತಾಡೋದೇ ನಮ್ಮ ಅಮ್ಮಂಗೆ ಎಷ್ಟೋ ಸಮಾಧಾನ. ಮಕ್ಕಳ ಜೊತೆ ಮಾತಾಡಿಕೊಂಡು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದೇ ಏನೋ ಒಂಥರ ಸಮಾಧಾನ. ಹೊಲದಲ್ಲಿ ಎಷ್ಟೇ ಕೆಲಸ ಮಾಡಿದ್ರೂ ಮನೆಗೆ ಬಂದು ಮಕ್ಕಳ ಜೊತೆ ಆಡಿದ ತಕ್ಷಣ ಮೈಂಡ್ ಫ್ರೀಯಾಗಿ ಹೋಗುತ್ತೆ. ನಮ್ಮಮ್ಮ ನನ್ನ ಚಿಕ್ಕ ಮಗಳನ್ನ ಆಟ ಆಡಿಸ್ತಾಯಿದ್ರು. ನಮ್ಮಮ್ಮಂಗೆ ಫ್ರೆಶ್ಶಾಗಿ ಒಂದು ಗ್ಲಾಸ್ ಕಾಫಿ ಕೊಟ್ಬಿಟ್ಟು ಮಕ್ಕಳ ಜೊತೆ ಆಟ ಆಡ್ಕೊ ಅಂತ ಬಿಟ್ಬಿಟ್ರೆ ಅಮ್ಮ ಆರಾಮಾಗಿರುತ್ತೆ. ಅದಾದಮೇಲೆ ಸರಿ ನಾವು ಬೇಗ ಬೇಗ ಎಲ್ಲರೂ ಊಟ ಮಾಡಿ ಮಲ್ಕೊಳ್ರಿ, ಬೆಳಗ್ಗೆಗೆ ಬೇರೆ ಇನ್ನೂ ಕೆಲಸಗಳಿದೆ, ಸಸಿಗೆ ನೀರು ಹಾಕ್ಬಿಟ್ಟು ತುಳಿಬೇಕು ಬಟ್ಟೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿ ಬೇಗ ಬೇಗ ಎಲ್ಲರೂ ಊಟ ಮಾಡ್ಕೊಂಡು ಮಲಗಬೇಕಂದ್ರೆ ನಮ್ಮ ಮಕ್ಕಳು ಮಲಗೋದೆ ರಾತ್ರಿ 12 ಗಂಟೆ.
ಓ, ಹೆಂಡ್ತಿ ಎಲ್ಲ ಒದ್ದೆ ನೋಡಿ ಹೆಂಗೈತೆ.
ಆಟ ಆಡಿಕೊಂಡು ನಮ್ಮಮ್ಮನ ಜೊತೆ ಸ್ವಲ್ಪ ಹೊತ್ತು ಮಲಗಿರೋರ್ನು ಎಬ್ರಿಸ್ಕೊಂಡು ಅವು ಮಲಗೋದೇ 12 ಗಂಟೆ ಆಗೋಗ್ಬಿಡುತ್ತೆ. ಎಷ್ಟೇ ಬೇಗ ಮಲಗ್ತೀವಿ ಅಂದ್ರೂ 12 ಗಂಟೆ ಇಲ್ದಿರ ಮಲ್ಗೋಕ್ಕಂತೂ ಆಗಲ್ಲ. ಇವ್ಳು ಚಿಕ್ಕವಳು ಮಲಗೋದೇ ಲೇಟ್ ಆಗಿಬಿಡುತ್ತೆ. ನನ್ನ ಮಗ ಮಲಗ್ತಾನೆ 10 ಗಂಟೆಗೆ, ಒಂದು 11 ಗಂಟೆಗೆ ಅವನು ಮಲಗ್ತಾನೆ ಎರಡನೇ ಮಗ. ಇವಳು ಮಲಗೋದೇ ಲೇಟ್ ಆಗಿಬಿಡುತ್ತೆ, ನೈಟ್ ಆಗೋಗ್ಬಿಡುತ್ತೆ.
ಏಯ್.
ರಾತ್ರಿ ಹೊತ್ತು ಇವಳನ್ನ ಚಾರ್ವಿನ ಊರಲ್ಲಿ ಆಚೆ ಬಾತ್ರೂಮ್ಗೆಲ್ಲ ಆಚೆ ಕರ್ಕೊಂಡೋಗಿ ಅಭ್ಯಾಸ ಮಾಡಿಸಿದ್ದೀವಿ.
ಇಲ್ಲ ಮೇಲೆ ಹೊತ್ಕೊಳ್ಳಿ ಹುಡುಗರು.
ಆ ಮಾಡು ಬಾ, ಬೇಗ ಬಾತ್ರೂಮ್ ಮಾಡು, ಹೋಗೋಣ ಒಳಗೆ.
ನಾನು ನಿನ್ನ ಆಟ ಆಡೋಕೆ ಕರ್ಕೊಂಬಂದಿಲ್ಲ ಚಾರ್ವಿ, ನಾನು ಬಿಡು ಅದನ್ನ, ಇಲ್ಲೇ ಬಿಟ್ಬಿಟ್ಟು ಹೊಂಟೋಗ್ತೀನಿ ನಾನೀಗ. ಇದು ಇನ್ನು ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ವೀಡಿಯೋಸ್ ತೊಗೊಂಡೆ. ಹಳ್ಳಿ ಮಕ್ಕಳನ್ನ ಎಷ್ಟು ಫ್ರೀಯಾಗಿ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ.
ಏಯ್
ನಮ್ಮನೆ ಮಕ್ಕಳಂತೂ ಮೂರು ಮೂರು ಮತ್ತು ಒಂದೆರಡು ಐದು ಐದು ಹುಡುಗರು ಸೇರ್ಕೊಂಡ್ಬಿಟ್ರೆ ಅಪ್ಪ ದೇವರೇ ಎಷ್ಟು ಸೌಂಡ್ ಮಾಡ್ಕೊಂಡು ಆಟ ಆಡ್ತವೆ ಅಂದರೆ ಓ ಅಂತಿರ್ತವೆ, ಅಷ್ಟು ಸೌಂಡ್ ಮಾಡ್ಕೊಂಡು ಆಟ ಆಡ್ತಿರ್ತವೆ. ಹಳ್ಳಿ ಸಿಟಿಯಲ್ಲಿ ಕಾರೇ ಬೇಕು, ಜೀಪೇ ಬೇಕು ಅಂತ ಆಟ ಆಡಿಸ್ತಾರೆ. ಬಟ್ ಇಲ್ಲಿ ನೋಡಿ, ಇದು ಓಲ್ಡ್ ಮೆಮೊರಿ ಥರ ನಾವು ಕೂಡ ಹೇಗೆ ಆಟ ಆಡ್ತಾ ಇದ್ದಿದ್ದು. ಇದೆಲ್ಲ ನೋಡ್ತಾ ಇದ್ರೆ ಖುಷಿ ಆಯಿತು. ನಾವು ಕೂಡ ಇದೇ ಥರ ಅಡಿಕೆ ಗಿಡದ್ದು ದಿಂಡಿಂದ ನಾವು ಆಟ ಆಡ್ತಾಯಿದ್ದು. ನನ್ನ ಮಗ ಅವಳನ್ನ ಕೂರಿಸ್ಕೊಂಡು ಎಳೆಯೋದು ಒಂಥರ ಇದೆಲ್ಲ ಒಂದು ಗುಡ್ ಮೆಮೊರಿ. ಈ ಥರ ಎಲ್ಲ ಆಟ ಆಡೋದೆಲ್ಲ ಹಳ್ಳೀಲಿ ಬಿಟ್ಟರೆ ಸಿಟೀಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ.
ಬಾಯ್ ಸರಿ.
ಇಲ್ಲಿ ಬ್ಯಾಡ್ ಪೊಲ್ಯೂಷನ್ ಬಿಟ್ಟರೆ ಇನ್ನೇನು ಸಿಗಲ್ಲ ನೋಡಲಿಕ್ಕೆ. ಹಂಗಾಗಿ ಸ್ವಲ್ಪ ವೀಡಿಯೋಸ್ ತೊಗೊಂಡೆ. ಅವ್ರು ತುಂಬ ಎಂಜಾಯ್ ಮಾಡ್ತಾಯಿದ್ರು ಅದರಲ್ಲಿ ಆಟ ಆಡ್ತಾ. ಸರಿ ಸ್ವಲ್ಪ ವೀಡಿಯೋಸ್ ತೊಗೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ತೊಗೊಂಡೆ. ವ್ಲಾಗ್ನೇ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಅದೇ ಪ್ರಾಬ್ಲಮ್ಮು. ಯಾವಾಗ ಟೈಮ್ ಸಿಗುತ್ತೋ ಆವಾಗ ವ್ಲಾಗ್ ಮಾಡ್ಕೊಳ್ಳೋದಾಗ್ತಿದೆ.
ಏಯ್
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ಸಿಗ್ತೀನಿ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಪ್ಲೀಸ್ ಫುಲ್ ಫುಲ್ ವೀಡಿಯೋ ನೋಡಿ, ಯಾಕಂದರೆ ನಂದು ವಾಚ್ ಅವರ್ಸ್ ಆಗಿಲ್ಲ, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು. ಆದಷ್ಟು ಫುಲ್ ಫುಲ್ ವೀಡಿಯೋ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಾನು ಆದಷ್ಟು ಇನ್ನು ನನ್ನ ಡೆಲಿವರಿ ಆಗೋವರೆಗೂ ಊರಲ್ಲಿ ವ್ಲಾಗ್ನ ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಬೆಂಗಳೂರಲ್ಲಿ ವೀಡಿಯೋಸ್ ಮಾಡೋದು ನಾನು. ಡೆಲಿವರಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಬರೋವರೆಗೂ ಆದಷ್ಟು ಊರಲ್ಲೇ ಇರುತ್ತೆ ನನ್ನ ವ್ಲಾಗು.
ಈಗ ಸದ್ಯ ಬೆಂಗಳೂರಲ್ಲಿ ಇದೀವಿ.
ಹಳ್ಳಿ ಲೈಫ್ ಸ್ಟೈಲ್ ವ್ಲಾಗ್ಗಳನ್ನೇ ಹಾಕ್ತಾ ಹೋಗ್ತೀನಿ. ಆ್ಯಕ್ಚುಲಿ ಇದು ಇನ್ನೊಂದು ದಿನದ್ದು ನೆಕ್ಸ್ಟ್ ಡೇ ವ್ಲಾಗು. ಅನ್ನ ಸಾಂಬಾರು ಮಾಡಿದ್ದೆ, ಅದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊತಿದ್ದೆ, ಅನ್ನ ಮತ್ತು ಪುಳಿಯೋಗರೆ ಗೊಜ್ಜು. ಇವತ್ತು ಆಳು ಬರ್ತೀನಿ ಅಂತ ಹೇಳಿ 10 ಜನ ಆಳಿಗೆ ಹೇಳಿದ್ದು, 10 ಜನ ಕೂಡ ಕೈ ಕೊಟ್ಟಿದ್ದರು, ಒಬ್ಬರು ಬರ್ದಿರೆ. ಅದು ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡಿದ್ದೆ, ಅದು ಕೂಡ ಹಾಗೆ ಹಾಕಿದೆ. 10 ಜನ ಕೇಳಿಬಿಟ್ಟು ಒಬ್ಬರು ಕೂಡ ಬರಲಿಲ್ಲ. ಸಸಿ ಇಡೋ ದಿವಸ ತುಂಬ ರಿಸ್ಕ್ ಆಗೋಯಿತು. ನಾವೇ ಎಲ್ಲರೂ ಪರದಾಡ್ಕೊಂಡು ಮನೇಲಿರೋರೆಲ್ಲ, ನಾವು, ಅಮ್ಮಮ್ಮ ಅವ್ರ ಮನೇಲಿ ಮಾವ, ಅಪ್ಪ ಮತ್ತು ನನ್ನ ಮನೆಯವರು, ನಾನು, ನಮ್ಮಮ್ಮ ಎಲ್ಲರೂ ಪರದಾಡ್ಕೊಂಡು ನಾವೇ ಸಸಿ ಇಟ್ಟಿದ್ದಾಯಿತು. ಅದೇ ಮಾತಾಡ್ತಾಯಿದ್ದು, ಟೈಮಿಗೆ ಕರೆಕ್ಟಾಗಿ ಇಲ್ಲೊಬ್ರು ಆಳು ಸಿಗಲ್ಲ, ನಮ್ಮನೆ ಕೆಲಸ ನಾವೇ ಮಾಡ್ಕೋಬೇಕು ಅಂತ.
ಏಯ್.
ಬಟ್ ಇವಾಗ ಹಳ್ಳೀಲಿ ಏನಾಗ್ಬಿಟ್ಟಿದೆ ಅಂದರೆ ಫ್ರೆಂಡ್ಸ್, ಕೆಲಸ ಮಾಡೋ ಜನ ಇಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಣ ಬೇರೆಯವ್ರದಕ್ಕೆ ನಾವ್ಯಾಕೆ ಹೋಗಬೇಕು ಅನ್ನೋ ಥರ ಮೈಂಡ್ಸೆಟ್ಟು ಜನಗಳದ್ದು.